ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ 2020ರ ಪ್ರಶ್ನೆ ಪತ್ರಿಕೆಯನ್ನ ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಇವು ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಪ್ರಮುಖ 16 16 ಕ್ವಶನ್ಸ್ಗಳನ್ನ ಕೇಳ್ಕೊತ ಬಂದಿದ್ದಾನೆ 2017ರಿಂದ. 2020ರ ಪ್ರಶ್ನೆ ಪತ್ರಿಕೆ ಇನ್ನೂ 4 ಕ್ವಶನ್ ಪೇಪರ್ಗಳಿದಾವೆ. ಎಲ್ಲವೂ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲ ಕ್ವಶನ್ ಪೇಪರ್ಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ವಿಷಕಾರಿ ಕಸಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದ್ರ ಒಳಗಡೆ ವಿಷಕಾರಿ ಯಾವುದು, ಡೇಂಜರಸ್ ಯಾವುದು? ಸಿರಿಂಜೋ, ಅವಧಿ ಮೀರಿದ ಔಷಧಿಯೋ, ಗಾಜೋ, ರಬ್ಬರು. ಇಲ್ಲಿ ರಬ್ಬರ್ ಗಿಬ್ಬರ್ ಅಷ್ಟೊಂದು ವಿಷಕಾರಿ ಅನ್ಸಂಗಿಲ್ಲ ಸರ್. ಗಾಜು ನೋಡಿದಾಗ ಅಷ್ಟೊಂದು ವಿಷಕಾರಿ ಅಲ್ಲ. ಈಗ ನಮ್ಗೆ ಕನ್ಫ್ಯೂಸ್ ಆಗ್ತದೆ, ಸಿರಿಂಜು ಅಂದ್ರೆ ಇಂಜೆಕ್ಷನ್ಗಳನ್ನು ಮಾಡ್ತಾರಲ್ಲ, ಆ ಸಿರಿಂಜಿನ ವಿಷಕಾರಿಯೋ ಅಥವಾ ಅವಧಿ ಮೀರಿದ ಎಕ್ಸ್ಪೈರ್ಡ್ ಆದಂಥ ಔಷಧಿಗಳು. ಈ ಸಿರಿಂಜ್ಗಿಂತ ಇದು ಯಾವುದಪ್ಪ ಅಂದ್ರೆ ಭಾಳ ಡೇಂಜರಸ್ ಇದು. ಈ ಸದ್ದ ಡೇಟ್ ಡಿಪರ್ ಆದಂಥ ಗುಳಿಗೆಗಳನ್ನು, ಔಷಧಿಗಳನ್ನು ನಾವೇನಾದ್ರೂ ತೆಗೆದುಕೊಂಡೇವಪ್ಪ ಅಂದ್ರೆ ಅದು ದೇಹಕ್ಕೇನಿದೆಯಪ್ಪ ಅಂದ್ರೆ ಎಫೆಕ್ಟ್ ಇದೆ. ಹೀಗಾಗಿ ಇದೊಂದು ವಿಷಕಾರಿ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿನ ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್, ನಿನ್ನ ಸ್ನೇಹಿತನ ಒಸಡಿನಲ್ಲಿ ರಕ್ತಸ್ರಾವವಾಗುತ್ತಿದ್ದರೆ ಈ ಕೆಳಗಿನವುಗಳಲ್ಲಿ ನೀನು ಅವನಿಗೆ ತಿನ್ನಲು ಸೂಚಿಸುವ ಆಹಾರ ಯಾವುದು? ನೋಡ್ರಿ, ಈ ಸದ್ದು ನಮ್ಮ ಸ್ನೇಹಿತರು ಆ ಒಸಡು ಅಂದ ತಕ್ಷಣ ಇಲ್ಲಿ ಹಲ್ಲಿನಲ್ಲಿ ಏನಾಗ್ತದಪ್ಪ ಅಂದ್ರೆ ರಕ್ತ ಬರ್ತಿರ್ತದೆ. ಆ ರಕ್ತ ಬರಾಕ್ತಿತ್ತಪ್ಪ ಅಂದ್ರೆ ಅದಕ್ಕೆ ಕಾರಣ ಏನು? ಅವಂಗ ನಾವು ಯಾವ ಹಣ್ಣನ್ನು ತಿನ್ಬೇಕು ಅಥವಾ ಏನನ್ನು ತಿನ್ಬೇಕಂತ ಹೇಳಿ ಸಜೆಷನ್ಗಳನ್ನು ಮಾಡ್ತಿರೋ, ತರಕಾರಿಗಳನ್ನು ತಿನ್ನಂತ ಹೇಳ್ತಿರೋ, ಅಥವಾ ಹಾಲುಗಳನ್ನು ಕುಡೀರಿ ಅಂತ ಹೇಳ್ತಿರೋ, ಮೊಟ್ಟೆ ಅಥವಾ ಕಿತ್ತಳೆ ಹಣ್ಣುಗಳನ್ನು ತಿನ್ನಂತಿರೋ, ಅವಾಗ ನೀವು ಕಿತ್ತಳೆ ಹಣ್ಣುಗಳನ್ನು, ಆರೆಂಜ್ಗಳನ್ನು ಅವ್ರಿಗೆ ತಿನ್ಬೇಕಂತ ಹೇಳ್ಬೇಕು. ಯಾಕಪ್ಪ ಅಂದ್ರೆ ಇದ್ರ ಒಳಗಡೆ ವಿಟಮಿನ್ ಸಿ ಅಂದ್ರೆ ಕಂಡು ಬರ್ತಿರ್ತದೆ. ಅವೆಲ್ಲ ಏನಾಗ್ತದಪ್ಪ ಅಂದ್ರೆ ಒಸಡಿಗೆ ಅವು ರಕ್ತಸ್ರಾವ ಆಗದೆ ಇರುವಂಗ ನೋಡ್ಕೊಳ್ತದೆ. ಹೀಗಾಗಿ ಕಿತ್ತಳೆ ಹಣ್ಣುಗಳನ್ನು ಅವ್ರು ತಿನ್ನಕ ಸೂಚನೆಯನ್ನ ನೀವು ನೀಡಬೇಕು. ನೆಕ್ಸ್ಟ್ ಕ್ವಶನ್ಸ್ನ ಸರಿಯಾಗಿ ಅಬ್ಸರ್ವ್ ಮಾಡಿ ಓದ್ಬೇಕು ಇದನ್ನ. ಕಲ್ಮಶಗಳನ್ನ ದೇಹದಿಂದ ಹೊರಹಾಕಲು ಸಹಾಯ ಮಾಡದಿರುವ ಅಂಗ ಅಂತ ಕ್ವಶನ್ಸ್ನ ಕೇಳಾರ. ಅಲ್ಲಿ ಮಾಡುವ ಅಂಗ ಅಂತ ತಿಳ್ಕೊಂಡು ಯಾವ್ದಾರ ಒಂದು ಆಪ್ಷನ್ಸ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಿರ್ತಾರೆ. ಅವ್ರು ಕೇಳಿದಾರ ದೇಹದಿಂದ ಹೊರಹಾಕಲು ಸಹಾಯ ಮಾಡದಿರುವ, ಮಾಡದಿರುವ ಅಂದ್ರೆ ಯಾವುದು ಮಾಡಂಗಿಲ್ಲ ಇದ್ರಾಗ. ಚರ್ಮ ಮಾಡ್ತದೆ, ದೇಹದಿಂದ ನಿರುಪಯುಕ್ತ ಬೆವರು ಗಿವ್ರನ್ನ ಹೊರಗೆ ಹಾಕ್ತದೆ, ಶ್ವಾಸಕೋಶದ ಮೂಲಕ ಸಾಕಷ್ಟು ನಾವು ನೆಗಡಿ ಶೀತಗಳನ್ನ ಹೊರಗಡೆ ಹಾಕ್ತವೆ, ಮೂತ್ರಪಿಂಡದ ಮೂಲಕ ಫಿಲ್ಟರ್ ಆಗ್ತದೆ. ಹೀಗಾಗಿ ಯೂರಿನ್ ಅದೆಲ್ಲ ರಕ್ತವನ್ನು ಶುದ್ಧೀಕರಿಸ್ತದೆ, ಜೊತೆಗೆ ಯೂರಿನ್ ಯೂರಿತ್ರ, ಮೂತ್ರನಾಳ, ಮೂತ್ರಜನಕಾಂಗ ಎಲ್ಲ ಬರ್ತದೆ. ಹೀಗಾಗಿ ಇವೆಲ್ಲ ದೇಹದಿಂದ ನಿರುಪಯುಕ್ತ ವಸ್ತುಗಳನ್ನು ಅಥವಾ ಬೇಡದೇ ಇರುವಂಥ ವಸ್ತುಗಳನ್ನು ಹೊರ ಹಾಕ್ತವೆ. ಅದರ ಹೃದಯದಿಂದ ಹೊರಗೆ ಹಾಕಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ ಡಿನ ಇಲ್ಲಿ ನೀವು ಚೂಸ್ ಮಾಡಿ. ನೆಕ್ಸ್ಟ್, ಮೊಟ್ಟ ಮೊದಲು ಭೂಮಿಯ ನಕ್ಷೆಯನ್ನು ರಚಿಸಿದವರು ಯಾರು? ಯುರೋಪಿಯನ್ನರು, ಗ್ರೀಕರು, ಈಜಿಪ್ಟನ್ನರು ಅಥವಾ ಅಮೆರಿಕನ್ನರು ಅಂತೇಳಿ. ಈ ನಕ್ಷಾಶಾಸ್ತ್ರ ಅಂತ ಕ್ಯಾಲಿಗ್ರಫಿ ಅಂತ ಕೇಳ್ತೀವಿ. ಈ ನಕ್ಷಾಶಾಸ್ತ್ರವನ್ನ ಫಸ್ಟಿಗೆ ಆರಂಭಿಸಿದವರು, ಇದನ್ನು ಕಂಡು ಹಿಡಿದವರು ಯಾರಪ್ಪ ಅಂದ್ರೆ ಗ್ರೀಕರು ಅಂತ ಹೇಳ್ತೀವಿ ನಾವು. ಈ ಮಿಂಚ ಗಿಂಚ ಇವೆಲ್ಲ ಇವರ ಸಂಶೋಧನೆಗಳ ಮೂಲಕ ಏನಾಗ್ತವಪ್ಪ ಅಂದ್ರೆ ಕಂಡು ಬಂದಿದೆ. ಹಾಗಾದ್ರೆ ಇದ್ರ ಒಳಗಡೆನೆ ಭಾರತ ದೇಶಕ್ಕೆ ವ್ಯಾಪಾರಕ್ಕೆ ಬಂದ ಮೊಟ್ಟ ಮೊದಲ ಯುರೋಪಿಯನ್ನರು ಯಾರಪ್ಪ ಅಂತ ಕ್ವಶನ್ಸ್ ಕೇಳ್ತಾನೆ. ಯುರೋಪಿಯನ್ನರ ಒಳಗಡೆ ಸಾಕಷ್ಟುಗಳು ಬರ್ತಾರೆ. ಇನ್ನು ಪೋರ್ಚುಗೀಸರು ಬರ್ತಾರೆ, ಫ್ರೆಂಚರು ಬರ್ತಾರೆ, ಡಚ್ಚರು ಬರ್ತಾರೆ, ಡ್ಯಾನಿಷರು ಬರ್ತಾರೆ, ಇಂಗ್ಲೀಷರು ಅಂತ ಬರ್ತಾರೆ. ಅದರ ಒಳಗಡೆ ಯುರೋಪಿಯನ್ನರ ಒಳಗಡೆ ಮೊಟ್ಟ ಮೊದಲು ಬಂದವರು ಯಾರಪ್ಪ ಅಂದ್ರೆ ಪೋರ್ಚುಗೀಸರು ಅಂತೇಳಿ ನಾವು ಕರಿತೀವಿ. ಅವು ಎಲ್ಲ ಇತಿಹಾಸದಾಗ ಕ್ವಶನ್ಸ್ಗಳನ್ನ ನಿಮ್ಗೆ ಕೇಳ್ತಾ ಇರ್ತಾನೆ. ಇಲ್ಲಿ ಸರಿಯಾದ ಒಂದನ್ನು ಗುರುತಿಸಿ ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ಇವನ್ನ ಒಂದು ಸ್ವಲ್ಪ ಜೂಮ್ ಮಾಡ್ತೀನಿ. ಜೂಮ್ ಮಾಡಿ ಒಂದೊಂದು ಆಪ್ಷನ್ಸ್ಗಳನ್ನ ನಾನು ತಗೋ ತೆಗೆದು ಬರ್ತೀನಿ. ಇಲ್ಲಿ ನೋಡ್ರಿ, ಏನು ಕೇಳಿದಾನಪ್ಪ ಅಂದರೆ ಏಕವಾರ್ಷಿಕ ಬೆಳೆಗಳಿಗೆ ಉದಾಹರಣೆ ಕೇಳಿದಾನೆ. ಏಕವಾರ್ಷಿಕ ಬೆಳೆಗಳಿಗೆ ಉದಾಹರಣೆ ಜೋಳ ಏನು ಓಕೆ, ಶುಂಠಿ ಏಕವಾರ್ಷಿಕ ಬೆಳೆ ಅಲ್ಲ, ಹೀಗಾಗಿ ಒಂದನೇ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ಒಂದನೇ ತೆಗೆದು ಬಿಡ್ರಿ. ಇನ್ನು ನೆಕ್ಸ್ಟ್ ಎರಡನೇದ್ರ ಒಳಗಡೆ ಇದು ಏಕವಾರ್ಷಿಕ ಬೆಳೆ ಹೌದು, ಇಲ್ಲಿ ಜೋಳ ಇದೆ, ಗೋಧಿ ಏಕವಾರ್ಷಿಕ ಬೆಳೆ ಹೌದು, ಹತ್ತಿ ಏಕವಾರ್ಷಿಕ ಬೆಳೆ ಹೌದು, ಭತ್ತ ಏಕವಾರ್ಷಿಕ ಬೆಳೆ. ಹಾಗಾದ್ರೆ ಇಲ್ಲಿ ಎರಡು ಕರೆಕ್ಟ್ ಆಯ್ತು ನನಗೆ. ಅವ್ರು ಕೇಳಿದ ಏಕವಾರ್ಷಿಕ ಬೆಳೆ, ಮತ್ತೆ ಇನ್ನೆರಡು ಆಪ್ಷನ್ಸ್ ಒಳಗಡೆ ಏನಾರ ಕೇಳೋಣ ಅಂತ ಚೆಕ್ ಮಾಡ್ಕೊಂಬಿಡ್ರಿ. ಎರಡನೇದಂತೂ ಕರೆಕ್ಟ್ ಅದ. ಈಗ ಮೂರನೇ ಆಪ್ಷನ್ಸ್ ಒಳಗಡೆ ಏಕವಾರ್ಷಿಕ ಒಳಗೆ ಜೋಳ ಕರೆಕ್ಟ್ ಅದ, ಹತ್ತಿ ಕರೆಕ್ಟ್ ಅದ, ಗೋಧಿ ಕರೆಕ್ಟ್ ಅದ, ಗಜ್ಜರಿ. ಗಜ್ಜರಿ ದ್ವೈವಾರ್ಷಿಕ ಬೆಳೆ, ಇದು ಏಕವಾರ್ಷಿಕ ಬೆಳೆ ಅಲ್ಲ. ಹೀಗಾಗಿ ಗಜ್ಜರಿ ಒಂದಿರುವುದರಿಂದ ಇದು ಆಪ್ಷನ್ಸ್ ಹೋಯ್ತು. ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಆಪ್ಷನ್ಸ್ದಾಗ ಗಜ್ಜರಿನೂ ಇದೆ, ಶುಂಠಿನೂ ಇದೆ, ಇವೆಲ್ಲ ದ್ವೈವಾರ್ಷಿಕ ಬೆಳೆಗಳು. ಹೀಗಾಗಿ ಆಪ್ಷನ್ಸ್ 4 ತಪ್ಪಾಯ್ತು. ಹಾಗಾದ್ರೆ ಇದ್ರ ಒಳಗಡೆ 1 ಸರಿಯಾಗಿದೆ, 2 ಸರಿಯಾಗಿದೆ, 3 ಸರಿಯಾಗಿದೆ, 4 ಸರಿಯಾಗಿದೆಯಪ್ಪ ಅಂದ್ರೆ ಇಲ್ಲಿ ಎರಡನೇ ಸರಿಯಾಗೈತಲ್ಲ, ಏಕವಾರ್ಷಿಕ ಬೆಳೆಗೆ ಎರಡನೇ ಸರಿ ಇದೆ. ಹೀಗಾಗಿ ಆಪ್ಷನ್ಸ್ನ ನಾವು ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಬಿನ ಏನು ಮಾಡಕಪ್ಪ ಅಂದ್ರೆ ಚೂಸ್ ಮಾಡಬೇಕು, 2 ಸರಿಯಾಗಿದೆ ಅಂತೇಳಿ. ಒಂದೊಂದು ಕ್ವಶನ್ಸ್ಗಳು ಈ ಥರ ಬರ್ತಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಕೇಳಿದಾನೆ ಅಂತೇಳಿ ನೋಡ್ಕೊತ ಬಂದಾಗ ಈ ಅರಣ್ಯ ನೀತಿದ ಮೇಲೆ ಫಿಕ್ಸ್ ಕ್ವಶನ್ಸ್ ಇದು ಸಾಕಷ್ಟು ಸಲ ಕೇಳ್ಕೊತ ಬಂದಿದ್ದಾನೆ. ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ರಾಷ್ಟ್ರೀಯ ಅರಣ್ಯ ನೀತಿ ತಿದ್ದುಪಡಿಯಾದ ವರ್ಷ ಅಥವಾ ರಾಷ್ಟ್ರೀಯ ಅರಣ್ಯ ನೀತಿ ಯಾವಾಗ ಜಾರಿಗೆ ಆಯಿತು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ ನಿಮ್ಗೆ. 1988 ನಿಮ್ಮ ಪುಸ್ತಕದಾಗ ಉಲ್ಲೇಖ ಇದೆ ಇದು. ಹಾಗಾಗಿ 1988 ರಾಷ್ಟ್ರೀಯ ಅರಣ್ಯ ನೀತಿ ಅಂತೇಳಿ ಕರಿತೀವಿ. ಈ ಅರಣ್ಯಕ್ಕೆ ಸಂಬಂಧಪಟ್ಟಂತ ಪ್ರಮುಖವಾದಂಥ ಎರಡೇ ಎರಡು ಚಳುವಳಿಗಳ ಮೇಲೆ ಕ್ವಶನ್ಸ್ ತಕ್ಕತಾನೆ, ನೆನಪಿಟ್ಕೊಳ್ರಿ. ಒಂದು ಚಿಪ್ಕೋ ಚಳುವಳಿ ಮೇಲೆ ಕೇಳ್ತಾನೆ, ಬಿಟ್ರೆ ಅಪ್ಪಿಕೋ ಚಳುವಳಿ. ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಅಪ್ಪಿಕೋ ಚಳುವಳಿ ಮೇಲೆ ಕ್ವಶನ್ಸ್ ಕೇಳಿದ್ರ. ಚಿಪ್ಕೋ ಚಳುವಳಿ ನಾಯಕ ಅಂದ್ರೆ ಸುಂದರ್ಲಾಲ್ ಬಹುಗುಣ, ಅಪ್ಪಿಕೋ ಚಳುವಳಿ ನಾಯಕ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಚಳುವಳಿ ಇದು ಪಾಂಡುರಂಗ್ ಹೆಗಡೆ. ಇವ್ರ ಮೇಲೆ ಕ್ವಶನ್ಸ್ ಬಂದಿತ್ತು. ನೆಕ್ಸ್ಟ್, ಕಡಿಮೆ ಸಾಂದ್ರತೆ ಇರುವ ವಸ್ತುವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಯಾವುದು ಕಡಿಮೆ ಸಾಂದ್ರತೆ ಇದೆ? ಹತ್ತಿ, ಎಣ್ಣೆ, ನೀರು, ಜಲಜನಕ. ಜಲಜನಕ ಅನ್ನೋದು ಇದೊಂದು ಅನಿಲ. ನಾನು ಹೇಳಿದ್ದೀನಿ ಆರಂಭದಲ್ಲಿ ಪಿರಿಯಾಡಿಕ್ ಟೇಬಲ್ ಒಳಗಡೆ ಫಸ್ಟ್ ಬರೋದೇ ಇದೆ ಜಲಜನಕ, ಹೈಡ್ರೋಜನ್ ಅಂತ ಕರಿತೀವಿ. ಅತ್ಯಂತ ಹಗುರವಾದ ಅನಿಲ ಅಂದರೆ ಇದೆ. ಹಾಗಾದ್ರೆ ಕಡಿಮೆ ಸಾಂದ್ರತೆ ಅಂದ್ರೇನು? ತೂಕ ಯಾವುದು ಕಡಿಮೆ ಇರ್ತದ ಅದೇ ಕಡಿಮೆ ಇರುವಂಥ ಸಾಂದ್ರತೆ ಅಂದ್ರೆ ಜಲಜನಕನೇ. ಹೀಗಾಗಿ ಆಪ್ಷನ್ಸ್ ಸಿನ ಇದ್ರಾಗ ಗುರುತಿಸ್ರಿ. ಸರ್, ನೀರ ಮತ್ತು ಎಣ್ಣೆ ಒಳಗಡೆ ಇದ್ರ ಒಳಗಡೆ ಯಾವ್ದು ಕಡಿಮೆ ಸಾಂದ್ರತೆ ಹೊಂದಿದಪ್ಪ ಅಂದ್ರೆ ಎಣ್ಣೆ ನೀರಿನಕ್ಕಿಂತ ಕಡಿಮೆ ಸಾಂದ್ರತೆ ಹೊಂದಿದೆ. ಅದಕ್ಕೆ ನೀವು ನೀರು ಒಳಗಡೆ ಎಣ್ಣೆಯನ್ನು ಬೆರೆಸಿಬಿಟ್ರಪ್ಪ ಅಂದ್ರೆ ಎಣ್ಣೆ ತೇಲ್ತೈತಿ. ಯಾಕೆ ತೇಲ್ತದಪ್ಪ ಅಂದ್ರೆ ನೀರಿನ ಸಾಂದ್ರತೆಗಿಂತ ಎಣ್ಣೆಯ ಸಾಂದ್ರತೆ ಏನಿದೆಯಪ್ಪ ಅಂದ್ರೆ ಕಡಿಮೆ ಇರೋದ್ರಿಂದ ಎಣ್ಣೆ ತೇಲ್ತದೆ.
ಓಕೆ, ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳ್ತಾನಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಚಿತ್ರ ಕೊಟ್ಟು ಕ್ವಶನ್ಸ್ನ ಕೇಳ್ತಾನೆ ನಿಮ್ಗೆ. ಏನದಪ್ಪ ಅಂದ್ರೆ ಇಲ್ಲಿ ಕಣಗಳ ಜೋಡಣೆಯ ಆಧಾರದ ಮೇಲೆ ನೀಡಿರುವ ಚಿತ್ರದಲ್ಲಿರುವ ಸ್ಥಿತಿಯನ್ನು ಗುರುತಿಸ್ರಿ ಅಂತೇಳಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ ಕಣಗಳು ಯಾವ ಥರ ಇದಾವೆ ನೋಡ್ರಿ, ಪಾರ್ಟಿಕಲ್ಸ್ಗಳು ಎಲ್ಲಿ ಜಾಗ ಇರ್ಲಾರಂಗ ಅಷ್ಟು ಏನಾಗಿದಾವಪ್ಪ ಅಂದ್ರೆ ಅಂಟ್ಕೊಂಡ್ಬಿಟ್ಟವು, ಸ್ವಲ್ಪ ಜಾಗಗಳಿಲ್ಲ. ಹಾಗಾದ್ರೆ ಇವು ಘನ, ದ್ರವ, ಅನಿಲ, ಪ್ಲಾಸ್ಮಾ. ದ್ರವ್ಯದ ನಾಲ್ಕನೇ ಸ್ಥಿತಿ ಪ್ಲಾಸ್ಮಾ ಇದು ಅಂತ ಅಲ್ಲ, ಅನಿಲ ಸ್ಥಿತಿ ಒಳಗಡೆ ಇಲ್ಲೊಂದಿತ್ತಂದ್ರೆ ಇಲ್ಗೊಂದಿರ್ತದೆ, ಇಲ್ಗೊಂದಿರ್ತದೆ, ಅನಿಲ ಸ್ಥಿತಿ ಒಳಗಡೆ ಈ ಥರ ಇರ್ತವೆ. ಇಲ್ಲೆಲ್ಲ ಅಂಟುಕೊಂಡಿದ್ದಾವೆ. ಹಾಗಾಗಿ ಘನ ವಸ್ತುವಿನಲ್ಲಿ ಕಣಗಳು ಜೋಡಣೆಗಳು ಹೆಂಗಿರ್ತವಪ್ಪ ಅಂದ್ರೆ ಒತ್ತೊತ್ತಾಗಿ ಜೋಡಣೆ ಆಗಿರ್ತವೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಏನ ನೀವು ಚೂಸ್ನ ಮಾಡ್ಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ತಪ್ಪಾದ ಜೋಡಿಯನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳೋಣ. ಇದ್ರ ಒಳಗಡೆ ಯಾವುದು ತಪ್ಪಾಗಿದೆ? ಸಾಧ್ಯ ಆದಷ್ಟು ಮೊದಲು ಆಪ್ಷನ್ಸ್ಗಳನ್ನು ತೆಗೆದೋಗಿರಿ. ಮಾಂಸ ಶೀತಕ ಸಂಗ್ರಹಣೆ ಒಳಗಡೆ ಇಡ್ತೇವೆ. ಈಗ ಮಾಂಸ ಅದೆಲ್ಲ ಉಳಿದಿರ್ತದೆ, ಅದನ್ನು ಶೀತಕ ಸಂಗ್ರಹಣೆ ಅಂದ್ರೆ ರೆಫ್ರಿಜರೇಟರ್, ದೊಡ್ಡ ದೊಡ್ಡ ಫ್ರಿಜ್ ಒಳಗಡೆ ಇಟ್ಕೋತಾರೆ. ಹೌದು, ಇದು ಸರಿ ಇದೆ. ಅವರು ತಪ್ಪಾದ ಜೋಡಿ ಅಂತ ಕೇಳಿದ್ದಾರೆ. ದ್ರಾಕ್ಷಿ ಒಣಗಿಸುವಿಕೆ, ಹೌದು, ದ್ರಾಕ್ಷಿಗಳನ್ನ ಒಣಗಿಸಿ ಮೊಣಕಾದು ಮಾಡ್ತಾರೆ, ಇದು ಕೂಡ ಸರಿ ಇದೆ. ತಾಜಾ ಹಣ್ಣನ್ನು ಶೀತಕ ಸಂಗ್ರಹಣೆಯಲ್ಲಿ ಇಡುವುದು. ನೆಕ್ಸ್ಟ್ ಸಿದ್ಧಪಡಿಸಿದ ಆಹಾರ ಪೊಟ್ಟಣಗಳು, ಪದಾರ್ಥಗಳು. ಈಗ ಫುಡ್ ಪ್ಯಾಕೆಟ್ಗಳು ಬಂದಿರ್ತವೆ, ಅವಕ್ಕೂ ಪೊಟ್ಟಣಗಳ ಪದಾರ್ಥಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಈ ಸದ್ದ ಚಿಪ್ಸ್ ಆಗಲಿ, ಬಿಸ್ಕೆಟ್ ಆಗಲಿ, ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನು ಮಾಡ್ತಾರೆ. ಅದರಲ್ಲಿ ತಾಜಾ ಹಣ್ಣುಗಳನ್ನು ನೀವು ಶೀತಕ ಸಂಗ್ರಹಣೆ ಇಡುವ ಅವಶ್ಯಕತೆ ಇಲ್ಲ, ಅವು ಫ್ರೆಶ್ ಇರ್ತವೆ, ನಾವು ಅವಕ್ಕನ್ನ ಹೊರಗಡೆ ಇಟ್ಕೊಂಡು ತಿನ್ಕೋಬಹುದು. ಹೀಗಾಗಿ ಇದನ್ನು ಏನು ಮಾಡ್ರಪ್ಪ ಅಂದ್ರೆ ಇದು ತಪ್ಪಾಗಿದೆ, ಆಪ್ಷನ್ ಸಿನ ಗುರುತಿಸ್ರಿ ಕೊಟ್ಟಂಥ ಆಪ್ಷನ್ಸ್ನ ನಾವು ಗಮನಿಸಿದಾಗ. ನೆಕ್ಸ್ಟ್ ಕ್ವಶನ್ಸ್, ಬರಗಾಲದ ಮಿತ್ರರು. ಇದು ಕ್ವಶನ್ ಪೇಪರ್ಗೆ ಬ್ಯಾಸರಾದ ಕ್ವಶನ್ಸ್ ಇದು. ಅಷ್ಟೊಂದು ಸಲ ಏನಾಗಿದೆಯಪ್ಪ ಅಂದ್ರೆ ರಿಪೀಟೆಡ್ ರಿಪೀಟೆಡ್ ರಿಪೀಟೆಡ್. ಬರಗಾಲದ ಮಿತ್ರರು ಅಂತೇಳಿ ಯಾವುದನ್ನು ಕರೀತಾರೆ? ಬರಗಾಲದ ಮಿತ್ರರು. ಎಣ್ಣೆ ಬೀಜಗಳು, ದ್ವಿದಳ ಧಾನ್ಯಗಳು, ಸಿರಿಧಾನ್ಯಗಳು. ಸಿರಿಧಾನ್ಯಗಳು ಆಪ್ಷನ್ಸ್ ಎಲ್ಲಿ ಕಾಣಿಸುತ್ತೆ ಅದಕ್ಕೆ ರೈಟ್ ಆನ್ಸರ್ ಹಾಕಿ ಬಂದ್ಬಿಡ್ರಿ. ಸಿರಿಧಾನ್ಯಗಳನ್ನ ಬರಗಾಲದ ಮಿತ್ರರು ಅಂತೇಳಿ ಕರೆಯಲ್ಪಡುವಂಥ ಆಹಾರ ಪದಾರ್ಥಗಳು ಅಥವಾ ಬೆಳೆಗಳು ಅಂತ ಕೂಡ ನಾವು ಕೂಡ ಕರಿತೀವಿ. ಸಾಕಷ್ಟು ಸಲ ಕ್ವಶನ್ಸ್ ಆಗಿದೆ ಅದು, ಅದರ ಸಲುವಾಗಿ. ನೆಕ್ಸ್ಟ್, ವಾಯುಗೋಳವು. ವಾಯುಗೋಳ ಯಾವುದರ ಒಂದು ಮಿಶ್ರಣ ಆಗಿದೆ ನೋಡ್ರಿ. ನೀರಾವಿಯ ಮಿಶ್ರಣ ಆಗಿದೆಯೋ ಅಥವಾ ಮೋಡಗಳ ಮಿಶ್ರಣ ಆಗಿದೆಯೋ ಅಥವಾ ಮಣ್ಣಿನ ಕಣಗಳ ಮಿಶ್ರಣ ಆಗಿದೆಯೋ ಅಥವಾ ಅನಿಲಗಳ ಮಿಶ್ರಣ ಆಗಿದೆ. ವಾಯುಗೋಳ ಯಾವುದರ ಒಂದು ಮಿಶ್ರಣ ಆಗಿದೆಪ್ಪ ಅಂದ್ರೆ ಅನಿಲಗಳ. ವಾಯುಗೋಳದಲ್ಲಿ ಅನೇಕ ಅನಿಲಗಳು ಕಂಡು ಬರ್ತವೆ, ಆ ಎಲ್ಲ ಅನಿಲಗಳ ಮಿಶ್ರಣನೇ ವಾಯುಗೋಳ ಅಂತೇಳಿ ನಾವು ಕರಿತೀವಿ. ಇನ್ನ ನವೀಕರಿಸಬಹುದಾದ ನೈಸರ್ಗಿಕ ಸಂಪನ್ಮೂಲ ಹಾಗಾದ್ರೆ ಯಾವುದು ನಮಗೆ ಹೊಳ್ಳಿ ಬಳಕೆ ಮಾಡಕ್ ಸಿಗ್ತದೆ, ನವೀಕರಿಸಬಹುದಾದದ್ದು ಯಾವುದು ಇದ್ರಾಗ ಕೊಟ್ಟಂತ ಆಪ್ಷನ್ಸ್ ಹೋಗಿ. ಪೆಟ್ರೋಲ್ ಖಾಲಿ ಆಗ್ತದೆ, ನವೀಕರಿಸಲಾಗದು, ಇದು ಖಾಲಿ ಆಗ್ತದೆ, ಇದು ಖಾಲಿ ಆಗ್ತದೆ. ನವೀಕರಿಸಬಹುದಾದ ಸಂಪನ್ಮೂಲ ಯಾವುದಪ್ಪ ಅಂದ್ರೆ ಸೌರಶಕ್ತಿ. ಎಷ್ಟು ಉಪಯೋಗ ಮಾಡಿದ್ರು ಕೂಡ ಇದು ಕಡಿಮೆ ಆಗದೇ ಇರುವಂಥ ಒಂದು ಶಕ್ತಿ. ಹೀಗಾಗಿ ಸೌರಶಕ್ತಿ is the right answer. Next ಪ್ರಶ್ನೆ, ಇಲ್ಲಿ ಕೆಳಗಿನ ಚಟುವಟಿಕೆಯನ್ನು ಪೂರ್ಣಗೊಳಿಸ್ರಿ. ಒಂದು ಚಟುವಟಿಕೆ ಕೊಟ್ಟು ಇಲ್ಲಿ ಒಂದು ಕ್ವಶನ್ಸ್ನ ಕೇಳ್ತಾನೆ. ಚಟುವಟಿಕೆ ಏನಪ್ಪಾ ಅಂದ್ರೆ ಶಕ್ತಿಯ ರೂಪ ಬದಲಾದ ಶಕ್ತಿಯ ರೂಪ.
ಒಂದು ಚಟುವಟಿಕೆ ಏನದಪ್ಪ ಅಂದ್ರೆ ಪೆಟ್ರೋಲ್ ಕಾರಿನ ಚಲನೆ. ಇಲ್ಲಿ ಪಿ ಒಳಗಡೆ ಮತ್ತು ಕ್ಯೂ ಒಳಗಡೆ ಏನು ಬದಲಾಗ್ತದೆ? ಪೆಟ್ರೋಲ್ ಕಾರಿನ ಚಲನೆ ರಾಸಾಯನಿಕ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗಿ ಬದಲಾಗ್ತದೋ, ಸೌರ ಶಕ್ತಿಯಿಂದ ಸ್ನಾಯು ಶಕ್ತಿ ಆಗ್ತದೋ, ಯಾಂತ್ರಿಕ ಶಕ್ತಿಯಿಂದ ಸ್ನಾಯು ಶಕ್ತಿಯೋ, ಯಾಂತ್ರಿಕ ಶಕ್ತಿಯಿಂದ ರಾಸಾಯನಿಕ ಶಕ್ತಿ. ಈಗ ಪೆಟ್ರೋಲ್, ಈ ಕಾರ್ ಒಳಗಡೆ ನಾವು ಪೆಟ್ರೋಲ್ನ ಹಾಕ್ತೀವಿ. ಪೆಟ್ರೋಲ್ ಅನ್ನೋದು ಏನಪ್ಪ ಅಂದ್ರೆ ಒಂದು ಇಂಧನ. ಹಾಗಾದ್ರೆ ಇಂಧನ ಶಕ್ತಿಯಿಂದ ಪೆಟ್ರೋಲ್ ಕಾರ್ ಚಲನೆ ಆಗ್ತದೆ ಅಂತ ಹೇಳ್ತಾರೆ. ಪೆಟ್ರೋಲ್ ಕಾರಿನ ಚಲನೆ, ಚಲನೆ ಅಂದ್ರೇನು? ಯಾಂತ್ರಿಕ ಶಕ್ತಿ ಇರಬೇಕು. ಇಲ್ಲಿ ಕೊನೆಗೆ, ಇಲ್ಲಿ ಫಸ್ಟಿಗೆ ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗ್ತೈತಾ? ಇಲ್ಲಿ ಕನ್ಫ್ಯೂಸ್ ಆಗ್ತೈತಂದ್ರೆ ಚಲನೆ ಅಂದ್ರೆ ಯಾಂತ್ರಿಕ ಶಕ್ತಿ ಅನ್ನೋದು ಪಕ್ಕಾ ಗೊತ್ತೈತೆ. ಹಾಗಾದ್ರೆ ಯಾಂತ್ರಿಕ ಶಕ್ತಿ ಇಲ್ಲಿ ಐತಿ, ಇಲ್ಲಿ ಸ್ನಾಯು ಶಕ್ತಿ ಐತಿ, ಇದು ಆಪ್ಷನ್ಸ್ ಅಲ್ಲ. ಇದು ಸ್ನಾಯು ಶಕ್ತಿ ಐತಿ, ಇದು ಆಪ್ಷನ್ಸ್ ಅಲ್ಲ. ಇದು ರಾಸಾಯನಿಕ ಶಕ್ತಿ ಐತಿ, ಇದು ಯಾವುದಲ್ಲ. ಹಾಗಾದ್ರೆ ಇದು ಎ ರೈಟ್ ಆನ್ಸರ್ ಹಾಕ್ಬೇಕು ನೀವು. ಸರ್ ಯಾಕೆ ಮತ್ತು ಇಲ್ಲಿ ರಾಸಾಯನಿಕ ಶಕ್ತಿ ಐತಿ, ಇಂಧನ ಶಕ್ತಿ ಇಲ್ಲಲ್ಲ? ಒಳಗೊಮ್ಮೆ ಕ್ವಶನ್ ಪೇಪರ್ ಒಳಗಡೆ ಈ ಥರ ಮಿಸ್ಟೇಕು ಮಾಡ್ಬೋದು. ನೋಡ್ರಿ, ಪೆಟ್ರೋಲ್ ಕಾರ್, ಪೆಟ್ರೋಲ್ ಅಂತೇಳಿ ಪೆಟ್ರೋಲ್ ಕಾರ್ ಅಂತ ಅವರೇ ಹೇಳ್ಯಾರ. ಇಲ್ಲಿ ಇಂಧನ ಶಕ್ತಿಯಿಂದ ಯಾಂತ್ರಿಕ ಶಕ್ತಿ ಆಗಕ್ಕೆ ಹೋಗ್ತದೆ ಹೊರತಾಗಿ ಇದ್ರೊಳಗಡೆ ಬ್ಯಾಟ್ರಿ ಇತ್ತಪ್ಪ ಅಂದ್ರೆ, ಈಗ ಬ್ಯಾಟ್ರಿ ಚಾರ್ಜರ್ ಮೇಲೆ ಕಾರ್ಗಳು ಬಂದವೆ, ಅವಾಗ ರಾಸಾಯನಿಕ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗಿ ಅದು ಬದಲಾಗ್ತಿತ್ತು. ಹೀಗಾಗಿ ನಾವು ಇದಕ್ಕೆ ಈಗ ಕೊಟ್ಟು ಮೂರು ಆಪ್ಷನ್ಸ್ಗಳಲ್ಲಂದ್ರೆ ಇದನ್ನು ನಾವು ಚೂಸ್ ಮಾಡಲೇಬೇಕು. ಇಂಥ ಕ್ವಶನ್ಸ್ ಬಂದಾಗ ನೀವು ಆಪ್ಷನ್ಸ್ಗಳನ್ನ ಚೂಸ್ ಮಾಡಿದಿರಪ್ಪ ಅಂದ್ರೆ ನಿಮ್ಗೆ ಅವ್ರೇನಾದ್ರೂ ತಪ್ಪು ಮಾಡಿದ್ರಪ್ಪ ಅಂದ್ರೆ ಗ್ರೇಸ್ ಅಂಕಗಳು ಕೊಟ್ಟರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗ್ತವೆ. ನೆಕ್ಸ್ಟ್, ಇನ್ನು ವಿಟಮಿನ್ ಸಂಪದ್ಭರಿತ ಆಹಾರ ಪದಾರ್ಥಗಳನ್ನು ಯಾವುದು ಅಂತೇಳಿ ಕ್ವಶನ್ಸ್ ಇದೆ. ಅತಿ ಹೆಚ್ಚು ವಿಟಮಿನ್ಸ್ಗಳು ಕಂಡುಬರುವುದು ಹಣ್ಣುಗಳಲ್ಲೋ, ಏಕದಳ ಧಾನ್ಯಗಳಲ್ಲೋ, ದ್ವಿದಳ ಧಾನ್ಯಗಳಲ್ಲೋ, ಮೊಟ್ಟೆಗಳಲ್ಲೋ. ವಿಟಮಿನ್ಸ್ಗಳು ಅತಿ ಹೆಚ್ಚು ರಿಚ್ ಅಮೌಂಟ್ ಆಫ್ ವಿಟಮಿನ್ಸ್ಗಳು ಕಂಡುಬರುವುದೇ ಫ್ರೂಟ್ಸ್ ಒಳಗಡೆ ಅಂತ ಹೇಳ್ತೀವಿ, ಹಣ್ಣುಗಳ ಒಳಗಡೆ. ಎಲ್ಲ ಹಣ್ಣುಗಳ ಒಳಗಡೆ ಕೂಡ ಒಂದೊಂದು ವಿಟಮಿನ್ಸ್ಗಳು ಇದಾವೆ ಮತ್ತು ಆ್ಯಸಿಡ್ಸ್ಗಳು ಕೂಡ ನಮ್ಗೆ ಕಂಡು ಬರ್ತವೆ. ಹೀಗಾಗಿ ಹಣ್ಣುಗಳನ್ನೇ ಇಲ್ಲಿ ರೈಟ್ ಆನ್ಸರ್ನ ಹಾಕಿರಿ. ನೆಕ್ಸ್ಟ್ ಕ್ವಶನ್ಸ್, ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಏನೆಂದು ಕರಿತೀವಿ? ಈಗ ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಪರಮಾಣು ಅಂತೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ, ಅಟಮ್. ನೋಡ್ರಿ, ಮಿಶ್ರಣ, ಸಂಯುಕ್ತ, ದ್ರವ್ಯ ಇವು ಯಾವ ಸಂಬಂಧ ಬರಂಗಿಲ್ಲ. ಅತ್ಯಂತ ಚಿಕ್ಕ ಘಟಕ ಪರಮಾಣು. ಇನ್ನು ಕೊನೆಯ ಪ್ರಶ್ನೆ, ವಾಯು ಮಾಲಿನ್ಯ ತಡೆಗಟ್ಟಲು ಅನುಸರಿಸಬಹುದಾದ ಸೂಕ್ತ ಕ್ರಮ. ವಾಯು ಮಾಲಿನ್ಯ ತಡೆಗಟ್ಟಬೇಕಪ್ಪ ಅಂದ್ರೆ ನಾವು ಯಾವ ಕ್ರಮವನ್ನು ಅನುಸರಿಸಬೇಕು? ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಸ್ವಂತ ವಾಹನ ಬಳಕೆ ಮಾಡುವುದು, ಸ್ವಂತ ವಾಹನ ಬಳಕೆ ಆದ್ರೆ ಮಾಡು ಅಥವಾ ಪ್ರೈವೇಟ್ ಮಾಡು, ಆದರೆ ವಾಯು ಮಾಲಿನ್ಯ ಅಂತೂ ಆಗತ್ತದ ವಾಹನಗಳಿಂದ, ಹೀಗಾಗಿ ಇದು ಅಂತೂ ಅಲ್ಲ. ಸೀಸ್ ಸಹಿತ ಪೆಟ್ರೋಲ್ ಬಳಕೆ ಅಂತ ಕ್ವಶನ್ಸ್ ಇದೆ. ಸೀಸ್ ಸಹಿತ ಪೆಟ್ರೋಲ್ ಬಳಕೆ. ನೆಕ್ಸ್ಟ್, ಜನವಸತಿ ಪ್ರದೇಶಗಳಲ್ಲಿ ವಸ್ತುಗಳನ್ನು ಸುಡುವುದು. ಜನವಸತಿ ಪ್ರದೇಶಗಳ ವಸ್ತುಗಳು ಸುಡುವುದರಿಂದ ಅಲ್ಲಿ ವಾಯು ಮಾಲಿನ್ಯ ಆಗ್ತದೆ, ಇದು ಅಂತೂ ಅಲ್ಲ. ನೆಕ್ಸ್ಟ್, ಅನಿಲ ಇಂಧನ ಬಳಕೆ. ನೋಡ್ರಿ, ಇಲ್ಲಿ ನೋಡ್ರಿ, ಸೀಸ್ ಸಹಿತ ಪೆಟ್ರೋಲ್ ಬಳಕೆ ಮಾಡೋದ್ರಂತನೂ ಕೂಡ ವಾತಾವರಣ ಹಾಳಾಗ್ತದೆ. ಇವು ಮೂರು ಅಲ್ಲ, ಇದು ರೈಟ್ ಆನ್ಸರ್. ಅನಿಲ ಇಂಧನ ಬಳಕೆ, ಈಗ LPG gas ಇಂಥವಕ್ಕೂ ಬಳಸಿ, CNG ಗ್ಯಾಸಸ್ಗಳು ಬಳಸಿ, ಸಾಧ್ಯ ಆದಷ್ಟು ವಾಹನಗಳನ್ನು ಬಳಸ್ರಿ ಅಂತ ಹೇಳ್ತಾರೆ ಅವರು.
ವಾಯು ಮಾಲಿನ್ಯ ನಾವು ತಡೆಗಟ್ಟಬೇಕಪ್ಪ ಅಂದ್ರೆ. ಈ ಥರ ಇದು 2020ರ ಪ್ರಶ್ನೆ ಪತ್ರಿಕೆನ ನಾವು ಡಿಸ್ಕಸ್ ಮಾಡಿದ್ದೀವಿ. ಇದೇ ಥರ ಕ್ವಶನ್ಸ್ಗಳೇ ಬರ್ತವೆ 2025ಕ್ಕೆ. ಇನ್ನು 2021ರ ಪ್ರಶ್ನೆ ಪತ್ರಿಕೆ, 2022 ಎಲ್ಲವೂ ಕೂಡ ಒಂದೊಂದೊಂದೊಂದು ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ. ಎಲ್ಲವೂ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸಿಗಬೇಕಪ್ಪ ಅಂದ್ರೆ ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ನನ್ನ ಪ್ಲೇಲಿಸ್ಟ್ನ ಒಳಗಡೆ ಎಲ್ಲ maths, science, social science, GK ಎಲ್ಲವೂ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸಿಗ್ತಾವೆ. ಧನ್ಯವಾದಗಳು.